ಹಾಯ್ ವೀಕ್ಷಕರೇ, ರಂಗಪ್ಪ ಅವರು ತೀರಿಕೊಂಡು ಆಗಲೇ ಹನ್ನೊಂದು ದಿನ ಕಳೆದಿತ್ತು. ಆ ದಿನ ಅವರ ಹತ್ತನೇ ದಿನದ ಕಾರ್ಯ ನಡೆಯುತ್ತಿತ್ತು. ಎಲ್ಲರೂ ನೋವು ಪಡುತ್ತಿದ್ದರು. ಆಗ ಅಕಸ್ಮಾತಾಗಿ ಒಂದು ದೊಡ್ಡ ಕಾರು ಬಂದು ಮನೆಯ ಮುಂದೆ ಬಂದು ನಿಂತಿತ್ತು. ಅದರಿಂದ ಒಬ್ಬ ವ್ಯಕ್ತಿ ಇಳಿದು ಬಂದು ನೋವಿನಲ್ಲಿರುವ ಆ ಜನರ ನಡುವೆ ಬಂದು ಹೇಳಿದ, ಇಲ್ಲಿ ರಂಗಪ್ಪ ಅವರ ವಾರಸುದಾರರು ಯಾರ್ಯಾರು ಎಂದು ಕೇಳಿದರು. ಆಗ ರಂಗಪ್ಪ ಅವರ ಮೂರು ಜನ ಮಕ್ಕಳಲ್ಲಿ ಅಲ್ಲಿಗೆ ಬಂದರು. ಆ ಏನು ಹೇಳಿ, ನಾವೇ ಅವರ ಮೂರು ಜನ ಮಕ್ಕಳು ಎಂದರು. ಆಗ ಆ ವ್ಯಕ್ತಿ ಆ ಮೂವರನ್ನು ನೋಡಿ ಹೀಗೆ ಹೇಳಿದ, ನಿಮ್ಮ ತಂದೆ ಇಪ್ಪತ್ತು ವರ್ಷಗಳಿಂದ ನಾವಿರುವ ಪಟ್ಟಣದಲ್ಲಿ ಕೆಲಸ ಮಾಡುತ್ತಿದ್ದರು. ಆ ಸಮಯದಲ್ಲಿ ಅವರು ನನ್ನ ಹತ್ತಿರ ಸ್ವಲ್ಪ ಹಣ, ಈಗ ಬಡ್ಡಿ ಎಲ್ಲ ಸೇರಿ ಇಪ್ಪತ್ತೈದು ಲಕ್ಷ ಆಗಿದೆ, ಅದನ್ನು ತೆಗೆದುಕೊಳ್ಳಲು ನಾನು ಇಂದು ಇಲ್ಲಿಗೆ ಬಂದಿದ್ದೇನೆ ಎಂದರು. ಆ ಮಾತನ್ನು ಕೇಳಿ ಆ ಮೂವರು ಶಾಕ್ ಆದರು. ಅಲ್ಲಿದ್ದವರೆಲ್ಲ ಏನು ಮಾತನಾಡಲಿಲ್ಲ, ನಿಂತರು. ಅಲ್ಲಿಯೇ ಎಲ್ಲರ ಮಧ್ಯೆ ಹಣದ ಹಣದ ಕುರಿತು ಚರ್ಚೆ ಮಾಡುತ್ತಿದ್ದರು. ಆಗ ರಂಗಪ್ಪ ಅವರ ದೊಡ್ಡ ಮಗ ಗೌರ್ಮೆಂಟ್ ಕೆಲಸ ಮಾಡುತ್ತಿದ್ದ. ಆಗ ಅವನು ಹೇಳಿದ, ನಿಮ್ಮ ಹತ್ತಿರ ಪ್ರೂಫ್ ಏನಿದೆ ನನ್ನ ತಂದೆ ನಿಮ್ಮ ಹತ್ತಿರ ಹಣ ತೆಗೆದುಕೊಂಡು ಇರುವುದಕ್ಕೆ ಎಂದನು. ನಾನೊಬ್ಬ ಲಾಯರ್, ನಾನೇನು ಅಷ್ಟು ಮೂರ್ಖನಲ್ಲ ಯಾವ ಪ್ರೂಫು ಇಟ್ಟುಕೊಳ್ಳದೆ ಇಲ್ಲಿಯವರೆಗೂ ಬರಲು ಎಂದು ಅವನ ಕೈಯಲ್ಲಿದ್ದ ಪೇಪರನ್ನು ಅವರಿಗೆ ಕೊಟ್ಟ. ಇದು ಸ್ಟಾಂಪ್ ಪೇಪರ್, ಇದರ ಮೇಲೆ ನಿಮ್ಮ ತಂದೆಯ ಹ್ಯಾಂಡ್ ರೈಟಿಂಗ್ ಇದೆ, ಇದನ್ನು ಅವರೇ ತಮ್ಮ ಕೈಯಾರೆ ಬರೆದು ನನ್ನ ಹತ್ತಿರ ಹಣ ತೆಗೆದುಕೊಂಡಿದ್ದಾರೆ ಎಂದು ಸೈನ್ ಮಾಡಿದ್ದಾರೆ ಎಂದು ಆ ಪೇಪರನ್ನು ಅವರಿಗೆ ತೋರಿಸಿದರು. ಆಗ ದೊಡ್ಡ ಮಗ ಹೇಳಿದ, ನಾನು ಇಂಥ ಪೇಪರ್ಗಳನ್ನು ಎಂದಿಗೂ ನಂಬೋದಿಲ್ಲ, ನೀವ್ಯಾಕೋ ನನಗೆ ಮೋಸ ಮಾಡುತ್ತಿದ್ದೀರಿ ಅನ್ನಿಸುತ್ತಿದೆ. ನನಗೆ ಇಪ್ಪತ್ತು ವರ್ಷಗಳ ಹಿಂದೆ ತೆಗೆದುಕೊಂಡಿದ್ದ ಹಣವನ್ನು ಇಲ್ಲಿಯವರೆಗೂ ಒಂದು ದಿನವೂ ನೀವು ಕೇಳೇ ಇಲ್ಲವಾ? ನಮ್ಮ ತಂದೆಯನ್ನು ಈಗ ನಮ್ಮ ತಂದೆ ಸತ್ತ ತಕ್ಷಣ ಈಗ ಬಂದು ದುಡ್ಡು ಕೇಳುತ್ತಿದ್ದೀರಾ ಎಂದು ಕೇಳಿದ. ಅದನ್ನು ಕೇಳಿದ ಆ ವ್ಯಕ್ತಿ ಹೇಳಿದರು, ನಾನು ಪ್ರೂಫ್ ಜೊತೆ ಬಂದಿದ್ದೇನೆ, ಇದು ಸುಳ್ಳು ಹೇಗೆ ಆಗುತ್ತೆ? ಒಂದು ವೇಳೆ ನಮ್ಮ ತಂದೆ ದುಡ್ಡು ಕೊಟ್ಟಿದ್ದರೆ ಈ ಪೇಪರ್ ಅವರ ಬಳಿ ಇರುತ್ತಿತ್ತು, ನನ್ನ ಹತ್ತಿರ ಏಕೆ ಇದೆ ಎಂದನು. ಆಗ ದೊಡ್ಡ ಮಗ ಹೇಳಿದ, ಹಣವನ್ನು ತೆಗೆದುಕೊಂಡಿದ್ದರು ನಾವು ಅದನ್ನು ಕೊಡುವುದಿಲ್ಲ, ಏಕೆಂದರೆ ಆ ದುಡ್ಡಿಗೂ ನಮಗೂ ಯಾವುದೇ ಸಂಬಂಧವಿಲ್ಲ. ನಮ್ಮ ತಂದೆಯ ಜೊತೆ ನೀವು ಕೊಟ್ಟಂತಹ ಹಣವೂ ಕೂಡ ಹೋಯಿತು ಎಂದು ಹೇಳಿದ. ತಕ್ಷಣ ಅಲ್ಲೇ ಇದ್ದ ರಂಗಪ್ಪನವರ ಎರಡನೇ ಮಗ ಹೇಳಿದ, ಅವನು ಇಂಜಿನಿಯರ್ ಇದ್ದ, ಅಂಕಲ್ ನೀವು ಹೇಗೆ ಬಂದಿರೋ ಹಾಗೆ ಹೊರಟು ಹೋಗಿ, ಒಂದು ವೇಳೆ ನಿಮಗೆ ಹಣ ಬೇಕಿದ್ದರೆ ನಮ್ಮ ತಂದೆ ಇದ್ದಾಗಲೇ ಬರಬೇಕಿತ್ತು, ಈಗಲ್ಲ. ಆದರೂ ನಮ್ಮ ತಂದೆ ನಾನು ಸಾಲ ಮಾಡಿದ್ದೇನೆ ಎಂದು ಎಂದಿಗೂ ಹೇಳಿಲ್ಲ ಎಂದನು. ಆಗ ಆ ವ್ಯಕ್ತಿ ಹೇಳಿದ, ನಾನು ಇಂದು ನಿಮ್ಮ ತಂದೆ ಸತ್ತಿದ್ದಾರೆ ಎಂದು ಬರಲಿಲ್ಲ ಅಲ್ಲವೇ, ಸ್ವಲ್ಪ ದಿನಗಳಿಂದ ನಾನು ಅವರನ್ನು ಕೇಳುತ್ತಲೇ ಇದ್ದೇನೆ, ಹಣಕ್ಕೋಸ್ಕರ ಅವರು ಈಗ ಕೊಡುತ್ತೇನೆ ನಾಳೆ ಕೊಡುತ್ತೇನೆ ಎನ್ನುತ್ತಿದ್ದರು. ಆಗ ಅವರು ನನಗೆ ಬಂದು ಇಂದು ಬನ್ನಿ ಎಂದು ಹೇಳಿದ್ದರು. ಬಂದಾಗಲೇ ನನಗೂ ಗೊತ್ತಾಗಿದ್ದು ಅವರು ಸತ್ತಿದ್ದಾರೆಂದು. ಅದಕ್ಕೆ ನಾನು ನಿಮ್ಮನ್ನು ಕೇಳುತ್ತಿದ್ದೇನೆ. ಆದರೆ ಈ ಸಮಯದಲ್ಲಿ ನಿಮ್ಮನ್ನು ನೋವು ಮಾಡಲು ಬಂದಿಲ್ಲ, ನಾನೀಗ ಸುಮ್ಮನೆ ಹೋಗುತ್ತೇನೆ, ಆದರೆ ನೀವು ಈ ಹಣವನ್ನು ವಾಪಸ್ ಕೊಡಲೇಬೇಕು ಎಂದರು. ಹಾಗೆಲ್ಲ ನೀವು ಕೊಡುವುದಿಲ್ಲ ಎಂದರೆ ನಾನು ಕೋರ್ಟಿಗೆ ಹೋಗುತ್ತೇನೆ ಎಂದನು. ಆದರೆ ನನಗೆ ಹಾಗೆ ಹೋಗಲು ಇಷ್ಟವಿಲ್ಲ. ನಿಮ್ಮ ತಂದೆಯ ಜೊತೆ ನನಗೆ ತುಂಬ ಒಳ್ಳೆಯ ಸ್ನೇಹವಿತ್ತು, ಅವನೆಂದರೆ ನನಗೆ ತುಂಬ ಗೌರವವಿತ್ತು. ಅದಕ್ಕೆ ಈಗ ಹಣಕ್ಕೋಸ್ಕರ ಅವರಿಗೆ ಅಗೌರವ ತೋರಿಸುವುದು ನನಗೆ ಸ್ವಲ್ಪವೂ ಇಷ್ಟ ಇಲ್ಲ. ಸ್ವಲ್ಪ ನೀವೇ ಯೋಚಿಸಿ, ಇಲ್ಲಿ ನಿಮ್ಮ ಬಂಧುಗಳು ತುಂಬ ಜನ ಇದ್ದಾರೆ, ನೀವು ಯೋಚಿಸಿ, ನಿಮ್ಮ ತಂದೆಯ ಮರ್ಯಾದೆಯನ್ನು ನೀವೇ ತೆಗೆಯುತ್ತೀರಾ? ಆಗ ರಂಗಪ್ಪನವರ ಮೂರನೇ ಮಗ ಸುರೇಶ ಹೇಳಿದ, ನಾನು ಆ ಹಣವನ್ನೆಲ್ಲ ಕೊಡುತ್ತೇನೆ ಎಂದು. ಆಗ ಇದೆಲ್ಲವನ್ನು ಡೋರ್ ಹತ್ತಿರ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಅವನ ಹೆಂಡತಿ ಅವನ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಹೋದಳು. ಅವನ ಹೆಂಡತಿ ಕೇಳಿದಳು, ಅಸಲಿಗೆ ನೀವೇನು ಮಾತನಾಡುತ್ತಿದ್ದೀರಿ? ನಮ್ಮ ಹತ್ತಿರ ಇಪ್ಪತ್ತೈದು ಲಕ್ಷ ಇರಲಿ, ಕನಿಷ್ಠ ಇಪ್ಪತ್ತೈದು ಸಾವಿರ ಕೂಡ ಇಲ್ಲ. ಹಾಗಿರುವಾಗ ಅಷ್ಟು ದೊಡ್ಡ ಮೊತ್ತದ ಹಣವನ್ನು ನೀವು ಒಬ್ಬರೇ ಹೇಗೆ ಕಟ್ಟುತ್ತೀರಿ ಎಂದು ಹೇಳಿದ್ದೀರಿ? ಅಲ್ಲಿ ನಿಂತಿರುವ ನಿಮ್ಮ ಇಬ್ಬರು ಅಣ್ಣಂದಿರು ತುಂಬಾ ಹಣವಿದ್ದವರು. ಅವರೇ ಸುಮ್ಮನಿರಬೇಕಾದರೆ ನೀವೇಕೆ ಆ ಸಾಲದ ಹೊರೆಯನ್ನು ನಿಮ್ಮ ತಲೆಯ ಮೇಲೆ ಹೊತ್ತುಕೊಳ್ಳುತ್ತಿದ್ದೀರಿ ಎಂದಳು. ಅವನ ಹೆಂಡತಿ ಸುರೇಶ್ ತನ್ನ ಇಬ್ಬರು ಅಣ್ಣಂದಿರಿಗೆ ಹೋಲಿಸಿದರೆ ತುಂಬಾ ಒಳ್ಳೆಯವನು. ತನ್ನ ಬಳಿ ಇದ್ದ ಸ್ವಲ್ಪ ಹೊಲದಲ್ಲೇ ವ್ಯವಸಾಯ ಮಾಡಿಕೊಂಡು ನೆಮ್ಮದಿಯಿಂದ ಬದುಕುತ್ತಿದ್ದ. ಸುರೇಶ್ನ ಇಬ್ಬರು ಅಣ್ಣಂದಿರು ತಮ್ಮ ಜೀವನದಲ್ಲಿ ಚೆನ್ನಾಗಿ ಸೆಟಲ್ ಆಗಿದ್ದರು. ತನ್ನ ತಂದೆ ತನ್ನ ಮೂವರು ಮಕ್ಕಳಲ್ಲಿ ಇಬ್ಬರನ್ನು ಓದಿಸಿ ಕೆಲಸದಲ್ಲಿ ಸೇರಿಸಿದ್ದರು. ಮೂರನೇ ಮಗ ಸುರೇಶ್ನನ್ನು ಸೆಟಲ್ ಮಾಡುವ ಹೊತ್ತಿಗೆ ಅವರಿಗೆ ಆರೋಗ್ಯ ಸರಿಯಿಲ್ಲದ ಹಾಗೆ ಆಯಿತು. ಆಗ ಅವರು ತಮ್ಮ ಮೂರನೇ ಮಗನ ಬಾಧ್ಯತೆಯನ್ನು ತನ್ನ ಇಬ್ಬರು ದೊಡ್ಡ ಮಕ್ಕಳಿಗೆ ಒಪ್ಪಿಸಿದರು. ಆದರೆ ಅವರು ತಮ್ಮ ಜೀವನವನ್ನು ಸೆಟಲ್ ಮಾಡಿಕೊಂಡರೇ ಹೊರತು ತಮ್ಮ ತಮ್ಮನ ಬಗ್ಗೆ ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳಲಿಲ್ಲ. ಅವರ ಜವಾಬ್ದಾರಿಯನ್ನು ಅವರು ಮರೆತು ಹೋದರು. ಅವರು ಯಾವಾಗಲೂ ಕೂಡ ಸುರೇಶ್ಗೆ ಯಾವುದೇ ಕೆಲಸವನ್ನು ಕೊಡಿಸಲಿಲ್ಲ. ಹಾಗೆ ಆರ್ಥಿಕವಾಗಿ ಕೂಡ ಅವರು ತಮ್ಮನಿಗೆ ಯಾವುದೇ ಸಹಾಯ ಮಾಡಲಿಲ್ಲ. ಆದರೆ ಸುರೇಶ್ ತಮ್ಮ ಅಣ್ಣಂದಿರು ತನಗೇನೂ ಸಹಾಯ ಮಾಡಿಲ್ಲವೆಂದು ಎಂದಿಗೂ ಅವರನ್ನು ಹೀಯಾಳಿಸಲಿಲ್ಲ, ಬೇಸರವನ್ನು ಮಾಡಿಕೊಳ್ಳಲಿಲ್ಲ. ಭಗವಂತ ತನಗೆ ಏನು ಕೊಟ್ಟಿದ್ದಾನೋ ಅದರಲ್ಲೇ ಕಷ್ಟಪಡುತ್ತಾ ಜೀವನ ನಡೆಸುತ್ತಿದ್ದ. ಅವರ ತಂದೆ ತಾವು ಸಂಪಾದಿಸಿದ ಹೊಲವನ್ನು ತಮ್ಮ ಮೂವರು ಮಕ್ಕಳಿಗೆ ಸಮಾನಾಗಿ ಹಂಚಿದ್ದರು. ಸುರೇಶ್ಗೆ ತನ್ನ ಪಾಲಿಗೆ ಬಂದಿದ್ದ ಹೊಲದಲ್ಲಿ ದುಡಿದು ಜೀವನ ಸಾಗಿಸುತ್ತಿದ್ದ. ಸುರೇಶ್ ತನ್ನ ಹೆಂಡತಿಗೆ ಹೇಳಿದ, ಹೌದು, ಈಗ ನನ್ನ ಬಳಿ ಹಣವಿಲ್ಲ. ಆದರೆ ಅಪ್ಪ ಸಂಪಾದಿಸಿದ ಹೊಲ ಇದೆ ಅಲ್ವಾ, ಆ ಹೊಲವನ್ನು ಮಾರಿದರೆ ಹಣ ಬರುತ್ತದೆ. ಆ ಹಣ ತೆಗೆದುಕೊಂಡು ಆ ವ್ಯಕ್ತಿಗೆ ಕೊಡುತ್ತೇನೆ ಹೊರತು ಅಪ್ಪನ ಮರ್ಯಾದೆಯನ್ನು ಹೋಗಲು ನಾನು ಬಿಡುವುದಿಲ್ಲ ಎಂದಾಗ ಹಾಗೆ ಕೂಡ ಖಂಡಿತವಾಗಿ ಹೇಳಿದ ಗಂಡನ ಮಾತುಗಳನ್ನು ಕೇಳಿ ಹೆಂಡತಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಅವಳು ಅಳುತ್ತಾ ಹೇಳಿದಳು, ನೀವು ಯಾವಾಗಲೂ ಕೂಡ ಹೀಗೆ ತಾನು ಹೇಳಿದ ಯಾವ ಮಾತನ್ನೂ ಕೇಳುವುದಿಲ್ಲ. ನೀವು ಹೀಗೆ ಮಾಡುತ್ತಿರುವುದಕ್ಕೆ ನಾವೀಗ ಈ ಪರಿಸ್ಥಿತಿಗೆ ಬಂದಿದ್ದೇವೆ. ದಯವಿಟ್ಟು ಸ್ವಲ್ಪ ನನ್ನ ಮಾತನ್ನು ಕೇಳಿ. ಈಗ ಉಳಿದ ಈ ಹೊಲವನ್ನು ಮಾರಿದರೆ ನಾವು ಹೇಗೆ ಜೀವನ ಮಾಡಬೇಕು? ನಾವು ಇನ್ನು ಬೀದಿಗೆ ಬರುತ್ತೇವೆ, ತಿನ್ನುವುದಕ್ಕೂ ಕಷ್ಟವಾಗುತ್ತದೆ ಎಂದು ಅಳುತ್ತಾ ಅವನ ಹೆಂಡತಿ ಬೇಡಿಕೊಂಡಳು. ಆಗ ಅವಳ ಕೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಸುರೇಶ್ ಹೇಳಿದ, ನೀನು ನನ್ನ ಜೀವನದ ಪ್ರತಿಯೊಂದು ಕಷ್ಟ ಸುಖದಲ್ಲೂ ನನ್ನ ಜೊತೆ ಪಾಲು ಹಂಚಿಕೊಂಡಿದ್ದೀಯ. ಒಂದು ಸಾರಿ ನೀನೇ ಆಲೋಚಿಸು. ಈಗ ನಾವು ಆ ಹಣವನ್ನು ಕೊಡದಿದ್ದರೆ ನಮ್ಮ ಹಾಗೂ ಅಪ್ಪನ ಮರ್ಯಾದೆ ಹೋಗುತ್ತದೆ. ಆಗ ಈ ಊರಿನಲ್ಲಿ ನಮ್ಮ ಮುಖ ಹೇಗೆ ಎತ್ತಿಕೊಂಡು ಓಡಾಡಬೇಕು? ಊರಿನವರ ಮುಂದೆ ನಮ್ಮ ಮರ್ಯಾದೆ ಹೋದರೆ ಹೇಗೆ ಬದುಕಬೇಕು? ಯಾಕೆ ನನ್ನನ್ನು ಈ ಕೆಲಸ ಮಾಡಲು ಬಿಡದೆ ನನ್ನನ್ನು ಕಟ್ಟಿ ಹಾಕುತ್ತಿದ್ದೀಯಾ ಎಂದನು ಸುರೇಶ್. ಸುರೇಶ್ ಬಾಯಿಂದ ಬಂದ ಆ ಮಾತುಗಳನ್ನು ಕೇಳಿದ ಅವನ ಹೆಂಡತಿ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ತನ್ನ ಗಂಡನಿಗೆ ಹೇಳಿದಳು, ನನ್ನನ್ನು ಕ್ಷಮಿಸು, ನೀವು ಮಾಡಬೇಕೆಂದಿರುವ ಕೆಲಸ ಮಾಡಿ, ನಮ್ಮ ಮನೆಯ ಮರ್ಯಾದೆಯನ್ನು ಕಾಪಾಡಿ ಎಂದಳು. ಇನ್ನು ನಮ್ಮ ಕುಟುಂಬ ಬೀದಿಗೆ ಬರುವುದಕ್ಕೆ ನೀವು ಬಿಡುವುದಿಲ್ಲ ಎನ್ನುವ ನಂಬಿಕೆ ನನಗಿದೆ ಎಂದಳು. ಆ ಮಾತುಗಳನ್ನು ಕೇಳಿದ ಸುರೇಶ್ಗೆ ಮತ್ತಷ್ಟು ಬಲ ಬಂದಂತಾಯಿತು. ಆಗ ಅವನು ಹೊರಗೆ ಬಂದನು. ಆಗ ಲಾಯರ್ ಕೇಳಿದರು, ಏನು ನೀನು ಬದಲಾದೆಯಾ? ನಿನ್ನ ಹೆಂಡತಿಯ ಮಾತು ಕೇಳಿ ನಿನ್ನ ತಂದೆಯ ಸಾಲವನ್ನು ತೀರಿಸುತ್ತಿಲ್ಲವೋ ಎಂದನು ಸ್ವಲ್ಪ ಬಿರುಸಾಗಿ ಆ ಲಾಯರ್. ಆಗ ಸುರೇಶ್, ಅಂಥದ್ದೇನೂ ಇಲ್ಲ ಲಾಯರ್ ಅವರೇ, ಯಾಕೆ ಒಬ್ಬ ಒಳ್ಳೆಯ ಹೆಂಡತಿ ಆಕೆ ಒಬ್ಬ ಒಳ್ಳೆಯ ಹೆಂಡತಿ, ತನ್ನ ಹಾಗೂ ನನ್ನ ಕುಟುಂಬದ ಬಗ್ಗೆ ಯೋಚಿಸುವ ಅವಳನ್ನು ಪಡೆದ ನಾನೇ ಪುಣ್ಯವಂತ. ನಾನು ನಮ್ಮ ಅಪ್ಪನ ಸಾಲವನ್ನು ತೀರಿಸಲು ಸಿದ್ಧನಿದ್ದೇನೆ ಎಂದನು. ನೀವು ನನಗೆ ಆ ಪ್ರೂಫ್ ತೋರಿಸಿ, ಆ ಪ್ರೂಫ್ ನಿಜವೇ ಆಗಿದ್ದರೆ ನನ್ನ ಬಳಿ ದುಡ್ಡಿಲ್ಲ, ಆದರೆ ನನ್ನ ತಂದೆ ಕೊಟ್ಟಿರುವ ಹೊಲ ಇದೆ, ಅದನ್ನು ಮಾರಿ ನಾನು ನಿಮಗೆ ಆ ಹಣವನ್ನು ಖಂಡಿತವಾಗಿ ಕೊಡುತ್ತೇನೆ. ಅಷ್ಟೇ ಅಲ್ಲದೆ ನನ್ನ ತಂದೆಯ ಮರ್ಯಾದೆ ಹೋಗಲು ನಾನು ಬಿಡುವುದಿಲ್ಲ ಎಂದನು. ಆಗ ಆ ಲಾಯರ್ ಸುರೇಶ್ ಪಕ್ಕದಲ್ಲೇ ನಿಂತು ಅವನ ಇಬ್ಬರು ಅಣ್ಣಂದಿರನ್ನು ನೋಡಿದರು. ಏನು, ಈ ಸಾಲ ತೀರಿಸಲು ನೀವು ನಿಮ್ಮ ತಮ್ಮನಿಗೆ ಸಹಾಯ ಮಾಡುತ್ತೀರಾ ಇಲ್ಲವಾ ಎಂದು ಕೇಳಿದರು. ಆದರೆ ಆ ಇಬ್ಬರು ಅಣ್ಣಂದಿರು ಸೈಲೆಂಟಾಗಿ ನಿಂತುಕೊಂಡರು. ಅಸಲಿಗೆ ಅವರು ಏನನ್ನೂ ಮಾತನಾಡಲಿಲ್ಲ. ಆಗ ಲಾಯರ್, ದಿನಕ್ಕೆ ಸರಿಯಾಗಿ ಇಪ್ಪತ್ತು ವರ್ಷಗಳ ಹಿಂದೆ ನಾನು ಹಾಗೂ ನಿಮ್ಮ ತಂದೆ ಸೇರಿ ಶೇರ್ ಮಾರ್ಕೆಟ್ನಲ್ಲಿ ಸ್ವಲ್ಪ ಹಣವನ್ನು ಇನ್ವೆಸ್ಟ್ ಮಾಡಿದ್ದೆವು. ಆಗ ನಿಮ್ಮ ತಂದೆ ತಮ್ಮ ಬಳಿಯಿದ್ದ ಇಪ್ಪತ್ತು ಸಾವಿರಗಳನ್ನು ಇನ್ವೆಸ್ಟ್ ಮಾಡಿದ್ದಾರೆ. ನಾನು ಕೂಡ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ದೆ. ಹಾಗೆ ಇನ್ವೆಸ್ಟ್ ಮಾಡಿದಾಗ ನಾವಿಬ್ಬರೂ ಒಂದು ಒಪ್ಪಂದ ಮಾಡಿಕೊಂಡಿದ್ದೆವು. ದೀರ್ಘಕಾಲದವರೆಗೆ ಆ ಹಣವನ್ನು ಅಲ್ಲಿಯೇ ಬಿಡಬೇಕೆಂದು ಇಬ್ಬರೂ ಮಾತು ಮಾತನಾಡಿಕೊಂಡೆವು. ಆಗ ನಮ್ಮಿಬ್ಬರಲ್ಲಿ ಯಾರು ಮೊದಲು ಸಾಯುತ್ತಾರೋ ಆಗ ಬದುಕಿರುವ ಸ್ನೇಹಿತನ ಆ ಶೇರ್ ಮಾರ್ಕೆಟ್ನಲ್ಲಿದ್ದ ಲಾಭವನ್ನು ತೆಗೆದುಕೊಂಡು ಅವನ ಕುಟುಂಬದಲ್ಲಿ ಯಾರು ಯೋಗ್ಯವಾದ ವ್ಯಕ್ತಿಗೆ ಆ ಹಣವನ್ನು ಕೊಡಬೇಕೆಂದು ನಾವಿಬ್ಬರು ಒಪ್ಪಂದ ಮಾಡಿಕೊಂಡೆವು. ಬದುಕಿದ್ದ ಸ್ನೇಹಿತ ಆ ಸತ್ತು ಹೋದ ಸ್ನೇಹಿತನ ಮನೆಯಲ್ಲಿ ಯಾರು ಯೋಗ್ಯ ವ್ಯಕ್ತಿ ಎಂದು ತಿಳಿದುಕೊಂಡು ಅವರಿಗೆ ಆ ಹಣವನ್ನು ನೀಡಬೇಕೆಂದು ಒಪ್ಪಂದಕ್ಕೆ ಬಂದೆವು. ಒಪ್ಪಂದದ ಪ್ರಕಾರ ಈಗ ನಾನು ಬದುಕಿರುವುದಕ್ಕೆ ಆ ಅಧಿಕಾರ ನನ್ನ ಕೈಯಲ್ಲಿದೆ. ಈಗ ನಾನು ನಿಮ್ಮ ಮೂವರಲ್ಲಿ ಯಾರು ಯೋಗ್ಯರೆಂದು ತಿಳಿದು ಅವರಿಗೆ ಈ ಹಣವನ್ನು ಕೊಡುತ್ತೇನೆ. ನಾನೇ ನಿಮ್ಮ ಪರೀಕ್ಷೆ ಮಾಡಿ ಆ ಹಣವನ್ನು ಯಾರಿಗೆ ಕೊಡಬೇಕೆಂದು ನಿರ್ಧರಿಸುತ್ತೇನೆ. ನಿಜವಾಗಿಯೂ ಸಾಲ ಮಾಡಿಲ್ಲ, ನಾನು ಸುಮ್ಮನೆ ನಾಟಕ ಮಾಡಿದೆ ಅಷ್ಟೇ. ನಮ್ಮ ಒಪ್ಪಂದದ ಪ್ರಕಾರ ನಿಮ್ಮಲ್ಲಿ ಯಾರು ಯೋಗ್ಯರು ಎಂದು ತಿಳಿದುಕೊಳ್ಳಲು ಈ ನಾಟಕವಾಡಿದೆ. ಇದರಿಂದ ನನಗೆ ನಿಮ್ಮಲ್ಲಿ ಯಾರು ಯೋಗ್ಯರು ಎಂದು ಗೊತ್ತಾಯಿತು. ಆದ್ದರಿಂದ ನಿಮ್ಮಲ್ಲಿ ಯೋಗ್ಯವಾದವನೆಂದರೆ ಅವನೇ ಸುರೇಶ. ಅದಕ್ಕೆ ನಾನು ಅವನಿಗೆ ಇಪ್ಪತ್ತೈದು ಲಕ್ಷ ಕೊಡಬೇಕೆಂದು ಅಂದುಕೊಂಡಿದ್ದೇನೆ. ಆ ಹಣಕ್ಕೆ ತಕ್ಕನಾದ ವ್ಯಕ್ತಿ ಎಂದರೆ ಕೇವಲ ಸುರೇಶ್ ಮಾತ್ರ. ಏಕೆಂದರೆ ಯಾವ ಮಗ ತಮ್ಮ ತಂದೆಯ ಸಾಲವನ್ನು ತೀರಿಸದಿದ್ದರೆ ತನ್ನ ತಂದೆಯ ಆಸ್ತಿಯನ್ನು ಹೇಗೆ ಪಡೆದುಕೊಳ್ಳಲು ಯೋಗ್ಯನಾಗುತ್ತಾನೆ? ಅದನ್ನು ಕೇಳಿದ ಎಲ್ಲರ ಮುಖದಲ್ಲೂ ಆಶ್ಚರ್ಯ, ಗಾಬರಿ ಎಲ್ಲವೂ ಒಟ್ಟಿಗೆ ಕಾಣುತ್ತಿತ್ತು. ಸುರೇಶ್ ಇಬ್ಬರ ಅಣ್ಣಂದಿರ ಮುಖಗಳು ಸಿಟ್ಟಿನಿಂದ ಕೆಂಪಾದವು. ಆಗ ಲಾಯರ್ ಸುರೇಶ್ನಿಂದ ಸಿಹಿ ಮಾಡಿಸಿಕೊಂಡರು ಸಹಿ ಮಾಡಿಸಿಕೊಂಡರು. ನಂತರ ಅವರ ಅಸಿಸ್ಟೆಂಟ್ ಹಣವಿದ್ದ ಸೂಟ್ಕೇಸ್ ಅನ್ನು ತಂದುಕೊಟ್ಟ. ಆಗ ಲಾಯರ್ ಹಣವನ್ನು ಸುರೇಶ್ಗೆ ಕೊಟ್ಟರು. ಆಗ ಸುರೇಶ್ ತನ್ನ ತಂದೆಯ ಆಶೀರ್ವಾದವನ್ನು ಪಡೆದು ಸೂಟ್ಕೇಸ್ ಅನ್ನು ಬೀರುವಿನಲ್ಲಿ ಇಡಲು ಹೋದನು. ಆಗ ಅವನ ಹೆಂಡತಿ ಅವನ ಹಿಂದೆ ಹೋದಳು. ಅವಳ ಕಣ್ಣಲ್ಲಿ ನೀರು ಬಂದವು. ಆಗ ಅವಳು ಗಂಡನಿಗೆ ಹೇಳಿದಳು, ನನ್ನನ್ನು ಕ್ಷಮಿಸಿ, ನನಗೆ ಈಗ ಅರ್ಥವಾಯಿತು ಒಳ್ಳೆಯತನ ಹಾಗೂ ಒಳ್ಳೆಯ ನಡತೆ ನಿಜವಾದ ಆಸ್ತಿ ಎಂದು. ಅದನ್ನು ನಂಬಿದ ಜನಕ್ಕೆ ಎಷ್ಟು ಆತಂಕ ಕಷ್ಟಗಳು ಎದುರಾಗುತ್ತವೆ. ಆದರೆ ಅವುಗಳನ್ನು ಬಿಡದೆ ನಂಬಿದರೆ ದೇವರು ಎಂದೂ ತಪ್ಪದೆ ಸಹಾಯ ಮಾಡುತ್ತಾನೆ. ಹತ್ತು ಜನಗಳ ಮಧ್ಯೆ ಮರ್ಯಾದೆ ಗೌರವ ತಪ್ಪದೆ ಕೊಟ್ಟೇ ಕೊಡುತ್ತಾನೆ ಎಂದಳು. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.